ನೋಡ್ತಿದ್ದಂದ್ರ ಯಾಕೋ ಮಗನ ಕಣ್ಣ ಗುಡ್ಡಿ ಕಿತ್ತಿ ತೆಗಿಯೋ ತಾಕತ್ತಿರ್ಬೇಕು ಒಳಗ.
ನೋಡಿದ್ರ ಯಾಕ? ಹೌದು, ಇರ್ಬೇಕು. ಹೌದು, ಅವ
ಅವ ಖರೇದ ಗಂಡಪ್ಪ.
ಹೌದು ಹೌದಲ್ಲ.
ಗಂಡ
ಇದು ಕಣದಾಳ ಗಂಡ ಮಾಡ್ಕೊಂಡೆ ಅಣ್ತಿನ ಮತ್ತೊಬ್ಬ ಕೊಟ್ಟು ಮತ್ತೊಂದು ಹೊಲ ಇವ್ ಕಾಯಂಗದ ನೀವು.
ಹೆಂಗ್ರಿ? ಇವ್ರ ತಗದ್ ಹಿಂಗೇರಿ ಇವ್ರ ಗಂಡಸರ್ದು
ಏ ಕೇ ನಿಮ್ಮದ ಗಂಡಸ್ರದನ್ ಬೇಡ, ಅವ್ರು ಎದ್ದು ಬರಬಾರ್ದು ನಿನಗ.
ಏನಿಲ್ಲ.
ಹೌದು, ಕಣದಾಳದವ್ರಿಗೆ ಅಟ್ಟ ಅನ್ನ.
ಹೌದು, ಅವ್ರು ಹೆಂಗ್ರಿ?
ಕಣದಾಳದವ್ರಿಗೆ ನಮಗ ಅಟ್ಟ ಐತಿ.
ಹೌದು ಹೌದ್ರಲ್ಲ.
ಹ್ಞೂ, ಮತ್ತೆ ಕಮಿಟಿಯವ್ರು ಅನ್ಬೇಕಲ್ಲ, ಮಗನ ಏನ್ ರೊಕ್ಕ ಕೊಟ್ಟ ನಾವು ಬೇಸ್ಕೊಲತ್ತೀವಿ ಪೈ ಮಕ್ಕಳ ಕಡೆ ಬರ್ತದೆ
ಏ ಏ ಹಂಗೆ ಅವ್ರಿಗೆ ಯಾಕ್ರಿ? ಅದು ಅವ್ರಿಗೇನು ಸಂಬಂಧ ಅದು?
ಹೌದು ಹೌದ್ರಲ್ಲೇ.
ಅದು ಇವರಿಗೆ ಅದ ನಮಗದ ಗುತ್ತಿಗೆ.
ಮಾತು.
ಅಷ್ಟ ಐತಿ.
ತಮ್ಮ ಏನ ಬಿಟ್ರು ಕಣದಾಳದವಂಗ ನಮಗ.
ಹೆಂಗ ಹೆಂಗ? ಹೌದು, ಖರೆ ಅದಲ್ಲ ಮಾತ.
ಯಾಕಂದ್ರೆ ದೈವ ಅಪಾರ್ಥ ಮಾಡ್ಕೊಳ್ತಕ್ಕದ್ದಲ್ಲ.
ಹೇಳಿ, ಏನಿಲ್ಲ, ದೈವ ಹೆಂಗೆ ತಿಳಿತದ ಹಂಗ?
ಅದಕ್ಕ
ಹಾ ಹೌದು,
ಗಂಡ ಬಾಳ ದೊಡ್ಡವ, ಹೆಚ್ಚಿನವ, ಮೆಟ್ಟಿಗೆಚ್ಚಾವ.
ಮೆಟ್ಟಿಗೆ ಹಚ್ಚಾವ.
ಮತ್ತ ಅಲ್ಲೋ ಲಕ್ಷ್ಮಣ, ಗಂಡ ದೊಡ್ಡವ ದೊಡ್ಡವ ಅಂತ ಹೇಳ್ತಿ.
ಹೇಳ್ರಿ ಲಕ್ಷ್ಮಣ, ಹೇಳ್ತಿದಿ
ಕೌರವ್ರ ಕೈಯಾಗ ತೆಳ ಎಲ್ಲ ಸೋತ, ನಿಮ್ಮ ಧರ್ಮರಾಜ ತೆಳಗ ಚೆಂಡ ಕೂತಿದ್ದ ಆಸ್ತಿ ಅಂತಸ್ತ ಎಲ್ಲ ಸೋತ.
ಸೋತಾನ. ಹೌದು, ಎಲ್ಲ ಸೋತು ಕೂತಾನ.
ಎಲ್ಲ ಸೋತ ಕೂತಾಗ ಕೌರವರೊಳಗ ದುರ್ಯೋಧನ ಹೇಳ್ತಾನ ಧರ್ಮರಾಜ,
ಏನಂತ ಹೇಳ್ತಾನೆ ಧರ್ಮರಾಜಾಗ?
ಎಲ್ಲ ಸೋತನೆ ಎಲ್ಲ ಸೋತನೆ ಅಂತ ಹೇಳ್ತೀವೋ ಧರ್ಮ, ಇನ್ನೊಂದು ಬೆಲೆ ಬಾಳು ಬದುಕೈತಿ ನಿನ್ನ ಮನೆಯಾಗ, ತಂದ ಹಚ್ಚದನ ಅಂದಾಗ ಇವೇನಂದ್ರೆ ಇವ್ ಕಣದಾಳ ಧರ್ಮ,
ಧರ್ಮ ಹೌದು ಅಂದು
ಏನತ್ತಾನೇವ?
ಇವ ಧರ್ಮ, ಇವನ ಸಂಗಟ ಹಾಡುದು ನನ್ನ ಕರ್ಮ.
ಹೌದು ಹೌದು ಯವ್ವ.
ಹಂಗ ಅದೇನತ್ತಾರಲ್ಲ
ಹೌದು,
ಏನತ್ತಾರಿ?
ತಮ್ಮ, ಸ್ವತಃ ಧರ್ಮರಾಜಾಗ ದುರ್ಯೋಧನ ಹೇಳಿದಾಗ ನಿಮ್ಮ ಧರ್ಮರಾಜ ಅಂದ ಏನು ಉಳ್ದೈತಿ, ಎಲ್ಲ ಸೋತನಿ, ಇನ್ನು ಏನೂ ಉಳ್ದಿಲ್ಲ ನನ್ನ ಕೈಯಾಗ ಅಂದ.
ಏನಂತ? ಹೌದು, ಏನು ಉಳಿದಿಲ್ಲ, ಸ್ವಚ್ಛ ಆಗ್ಯದ.
ಅವಾಗ ದುರ್ಯೋಧನ, ನಿನ್ನ ಹೆಣ್ತದ ದ್ರೌಪದ ನಿನ್ನ ಮನ್ಯಾಗ ತಂದ ಹಚ್ಚಕಿನ ಪಗಡಿ ಆಟದಾಗ ಅಂದಾಗ ಸ್ವತಃ ದುರ್ಯೋಧನನ ಮಾತ ಕೇಳಿ ಮಾಡಿಕೊಂಡಂತ ಗಂಡ ಧರ್ಮರಾಜ ದ್ರೌಪದನ ಓದ ದುರ್ಯೋಧನನ ಕೈಯಾಗ ಕೊಟ್ಟ ದುರ್ಯೋಧನನ ತಮ್ಮ ದುಶ್ಯಾಸನ ಕೂಡಿದಂತ ಸಭಾದಾಗ ಸೀರಿ ಜಗಲ ಕಚ್ಚಿದೇವ, ಎಲ್ಲಿ ಉಳಿತ ಗಂಡನ ಧರ್ಮ?
ಏನಂತ ಹೇಳ್ತಾನವ? ಹೌದು, ಮನ್ಯಾಗದಾಳ, ಹಚ್ಚ ಆಟದಾಗ ಹಚ್ಚು. ಹೌದು, ಏನ್ ಮಾಡ್ಯಾನ? ಕೊಟ್ಟಾನ. ಏನ್ ಮಾಡ್ತಿದ್ದ? ಎಲ್ಲಿ ಅದು ನಿಮ್ಮ ಗಂಡನ ಧರ್ಮ ಹೋಗಿ.
ಗಂಡ ಕಣದಾಳ ಬಗಜಂಡ ಬೀಡದನ ತೆಳಗ ಮನಕೋನಿ, ನಾ ಮ್ಯಾಲ ಏದ್ನಿ, ನಿಂದ ಬದೇ ಗರ ಗಟಾರ್ ಚಾಪ ಗಟಾರ್ ಚಾಪದ ಮಾತದವ್ ನಿನ್ನು.
ಏನಂದ್ರೆ ಕಮ್ಮಿ ಅದ್ರಿ ಇದ್ರಾಗ ಏನೋ ಮಾಡ್ಕೊಳ್ಳೋದ್ರಾಗ ಏನೋ ಹರ್ದು.
ನಿಮ್ಮ ಒಳಗ ಪುರಾಣದ ಮಾತು ಹೊಣ್ಲಿಕ್ಕಂದ್ರೆ ಇಲ್ಲಿ ಬರ್ತೀರಿ ನೋಡಿ ಕೌಂದಿ.
ಇಲ್ಲ ಇಲ್ಲ ಇಲ್ಲ, ಹೌದು.
ಜ್ಞಾನದ ಮಾತು ಬರ್ಬೇಕವ್ವ.
ಪುರಾಣ ವಿಷಯ ಅದಕ್ಕ ಹೇಳ್ತಾರೆ,
ಹೆಂಗ್ರಿ?
ಹೌದು,
ತುಂಬಿದ ಕೊಡ ಟುಳಕಾಗಿಲ್ಲ, ಅರಗೊಡಗಕ್ಕ ಶಾಂತಿ ಇರಂಗಿಲ್ಲ.
ಶಾಂತಿ ಇಲ್ಲ, ಶಾಂತಿ ಇಲ್ಲ.
ನಿನ್ನ ತೇಕ ಏನೈತಿ?
ಇದ್ದಂಗಾರ ನೋಡ.
ಹೌದು, ಏನದ್ರಿ
ಎದಿ ಸೀಳಿ ಕೇಳಿದ್ರ ಒಂದು ಅಕ್ಷರ ಇಲ್ಲ.
ಹೇಳ್ದಲ್ರಿ, ಹಂಗೆ ಹಳಿದಾದ್ರೂ ಹರಿದಿಲ್ಲ ಗುಂಡೆತ್ತ
ಹಾ ಅಂಗಿ ಹರಿದಾದ್ರ ಹಣ ಹಳಿದಾದ್ರೂ ಹರಿಲಿಲ್ಲ ಅಂಗಿ ಗುಂಡಿ.
ಹಳಿದ. ನಿನಗೆ ಹೆಂಗ ತೆರೆದಿತ್ತು ಅನ್ಬೋದು ಖಂಡಿ.
ಸುಮ್ಮೊಂದು ಮಾತು ಕೇಳೋಣ್ರಿ, ಇದು ಗುಂಡೆ ಯಾವಾಗ ಬರ್ತೈತಿ?
ಹೆಂಗ್ರಿ ಹಂಗೆ ಅದ ಯಾವುದು?
ನೀನು ಹೇಳಿದೆ ಜೀವಾತ್ಮ ಅನ್ನುವಂತ ಗುಂಡೆ ಐತಿ,
ಹೌದು.
ಹೌದು
ಶರೀರ ಅನ್ನುವಂತ ಅಂಗಿ ಐತಿ ಅಂತ ಹೇಳಿದಿ.
ಹೇಳ್ತಾನ.
ಅಲ್ಲೋ ಲಕ್ಷ್ಮಣ ನೋಡು, ಶರೀರ ಅನ್ನುವಂತ ಅಂಗಿ, ಜೀವಾತ್ಮ ಅನ್ನುವಂತ ಗುಂಡಿ.
ಅಂಗಿ ಗುಂಡಿ.
ಅಂಗಿ ಹಳಿದಾದ್ರ ಹರಿಲಿಲ್ಲ ಅಂಗಿ ಗುಂಡಿ ಅಂತ ಹೇಳಿದಿ.
ಹೌದು ಹೇಳ್ತಾನ.
ಹೊಳ್ಳಿ ಇದಕ್ಕ ಒಂದ ಒಂದು ಮಾತು ಕೇಳ್ತಾನೆ ನನಗೆ.
ಹೆಂಗ್ರಿ?
ಅಂಗಿ ತಯಾರಾದ ಬಳಕ ಗುಂಡೆ ಹಚ್ತಾರ.
ಹೌದು.
ಗುಂಡೆ ಹಚ್ಚಿ ಯಾರಿ ಅಂಗಿ ಹೊಲಿತಾರನ್ರಿ?
ಇಲ್ಲ, ಮೊದಲು ಹೆಂಗ್ ಗುಂಡಿ ಹಚ್ಚಲಿಕ್ಕೆ ಬರ್ತದ
ನೀವು ದೈವದವ್ರದಿರಿ, ಇಲ್ಲಿ ತಿಳಿದವ್ರದಿರಿ, ಶಾಸ್ತ್ರ ಬಲ್ಲವ್ರದಿರಿ.
ಅದಾರ.
ಅಂಗಿ ತಯಾರಾದ ಬಳಕ ಗುಂಡೆ ಹಚ್ತಿ ತಮ್ಮ, ಅಂಗಿ ತಯಾರಾದ ಬಳಕ ಗುಂಡೆ ಹಚ್ತಾರ.
ಅವಾಗ ಹಿಂದೆ ಗುಂಡಿ. ಹೌದು.
ಮತ್ತ ಅಂಗಿ ತಯಾರಾಕಿತ್ತ ಮೊದಲೇನ ಮೂರು ಮಂದಿ ಗುಂಡೆ ಹೋದ ನಿಮ್ಮ ಕುಂಡಿಗೆ ಹಚ್ಕೋತಿದ್ರೇನ?
ಎಲ್ಲಿ ಹಚ್ತಿದ್ರಿ ಗುಂಡಿ?
ಅದು ಮಹಾರಾಜರ ಹಾಡಿದ ಹಾಡ.
ಎಲ್ಲಿ ಹಚ್ತಿದ್ದಿ ಗುಂಡೆ?
ಎಲ್ಲಿ ಹಚ್ತಿದ್ದಿ?
ಶರೀರ ಅನ್ನುವಂತ ಅಂಗಿ ಐತಿ, ಒಳಗ ಬಂದ ಗುಂಡೆ ಕೂತವಿ.
ಹೌದು.
ಶರೀರ ಅನ್ನುವಂತ ಅಂಗಿನ ಇರ್ಲಿಕ್ಕ ಗುಂಡೆ ಯಾವಲ್ಲಿ ಇಡ್ತೈತಿ?
ಎಲ್ಲಿ ಇಡ್ತಿದ್ದ ಹೋಯ?
ಸೋಮ ಕಮ್ಮಗ ಅವರು ಡೊಳ್ಳಿನ ಪದ ಕಲಾವಿದರು, ದೊಡ್ಡ
ಹೌದು,
ಜ್ಞಾನದಿಂದ ಹಾಡ್ಯಾರ.
ದೊಡ್ಡ ಜ್ಞಾನ ಕಲಾವಿದರು ಅದಾರು.
ಹೌದು, ಜ್ಞಾನ
ಅವರ ಪದ ಹಂತದ ಯಾವ ನಮ್ಮ
ಮಹಾರಾಜರು ಮಧುಗೊಂಡ.
ಮಾಡ್ಯಾರ.
ಮದಗೊಂಡ ಮಹಾರಾಜರು ಪದ ಮಾಡಿಟ್ಟಾರ.
ಹೌದು ಹೌದಲ್ಲ,
ಅವ್ರ ಶರೀರಕ್ಕೆ ಬೆಳೆಸ್ಯಾರ ಅವರು.
ಒಂದ ಶರೀರಕ್ಕೆ ಬೆಳೆಸಿ ಕಲಾವಿದರಿಗೆ, ಡೊಳ್ಳಿನ ಕಲಾವಿದರಿಗೆ ಕೊಟ್ಟಾರ.
ಕೊಟ್ಟಾರ.
ಅದಕ್ಕ ನೀ ಕೈ ಹಾಕ್ಲಕ್ ಹೋಗಬೇಡ, ಅವ್ರ ಪದಕ್ಕ ನಾವ ತಪ್ಪು ಹಚ್ಚುವಂತ ಮಾತು ನಮ್ಮ ಬಾಯಲ್ಲಿ ಮಾತಾಡ್ಲಕ್ ಹಚ್ಚಬೇಡ.
ನೀ ಹಚ್ಚಬೇಡ ಹತ್ತು ನಾವತ್ತೀವಿ.
ಬ್ಯಾಡ ಬ್ಯಾಡ.
ನಿನಗಿದೊಂದು ವಾರ್ನಿಂಗ್.
ಹೌದು
ಅಂಗಿ ಯಾವಾಗ ಬತ್ತು? ಈ ಅಂಗಿ ತಯಾರಾದ ಬಳಕ ನಿನ್ನ ಗುಂಡೆ ಬತ್ತ.
ಹೌದು, ಖರೆ ಅದ.
ಅದಕ್ಕ ಹೇಳಿ ನಾ ಮೊದಲ ಪಿಂಡ, ಆಮ್ಯಾಲ ನಿನ್ನ ಪ್ರಾಣ, ಮೊದಲ ಅಂಗಿ, ಆಮ್ಯಾಲ ಗುಂಡೆ, ಮೊದಲ ನಾ, ಹಿಂದಾಗಡೆ ನೇ, ಮೊದಲ ಸಗುಣ, ಆಮ್ಯಾಲ ನಿರ್ಗುಣ, ಪಾರ್ವತಿ ಪರಮಾತ್ಮ, ಮೊದಲ ಜಿಂದಗಿ, ತದನಂತರ ಬಂದಗಿ, ಮೊದಲ ಪ್ರಪಂಚ, ಆಮೇಲೆ ಪಾರಮಾರ್ಥ, ಮೊದಲ ಅವ್ವ, ಆಮೇಲೆ ಅಪ್ಪ.
ಪ್ರಾಣ ಅಂಗಿ ಗುಂಡಿ ನೀ ಸಗುಣ. ಹೌದು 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 ಹೌದು. ಹಿಂದಿಗೆ ಇಡೀ ಕೈಯಾಗ. ಹೌದು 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 ಹೌದು. ಅವ್ವ ಹಿಂದೆ ಹಿಂಗದ ತಗದ.
ಸುಮ್ಮನೆ ಮಾತು ಹೇಳ್ತ ನಿನಗ, ಹುಟ್ಟಿದ ಕೂಸ ಡೈರೆಕ್ಟ್ ಏನ ಅಪ್ಪನ ಮಾರಿ ನೋಡ್ತತೇನ?
ಇಲ್ಲ ಇಲ್ಲ, ಸುಳ್ಳದ.
ಇಲ್ಲ.
ಇಲ್ಲ.
ಹುಟ್ಟಿದ ಕೂಸ ಹುಟ್ಟಿ ಕಣ್ಣು ತೆರೆದರಪ್ಲೆ ನೋಡೋದು ಒಂದ ಭೂಮಿ ತಾಯಿನ ಬಿಟ್ರ ತನ್ನ ಹಡದವ್ವನ.
ಹೌದು. ಹಾ ಹಾ, ಹಡ್ದ ತಾಯಿಗೆ ನೋಡ್ತದ.
ಇದು ಅಪ್ಪ ಬಾಗಲ ಕೈಕೋತ ಕೂತಿರ್ತೈತ್ರಿ. ಇದು ನಾಯಿ ಹಂಗ ಹೊರಗ ಒಳಗೆ ಏನಾಗೈತಿ
ಹೌದು, ಇದು ಹೊರಗೆ ಇರೋದು ಇದು.
ಹೌದು ಹೌದು
ನಿನ್ನ ನೋಡಿ ಸುಮ್ಮನೆ ಹಂಗಿರ್ಲಿ ಅಂದಂಗ ಮಾಡ್ಕೋತ ನಿಂತಿರ್ತೈತಿ
ಹಾ ಹಾ, ಹಂಗಕ್ಕ ತಗದ.
ಹೌದು ಹೌದು.
ಹಂಗ.
ಖರೆ, ನಿನ್ನ ನೋಡಿ ಹೇಳ್ರಿ.
ತಮ್ಮ, ನಿನಗ ಒಂದ ಮಾತು ಹೇಳಿನಿ, ನೀ ಹುಟ್ಟಿದ್ರ ನನ್ನ ಭೂಮಿ ನಿನಗ ಸ್ಪರ್ಶ ಆಗಿರಬಾರ್ದು.
ಹಾ ಹಾ, ಹೌದು, ಆಗಿರಬಾರ್ದು.
ಹೆಂಗ ಭೂಮಿ
ಹೆಂಗ್ಯವ ಟಚಿಂಗ್ ಆಗ್ಬಾರ್ದು,
ಹಾ,
ಹೆಂಗ
ಟಚಿಂಗ್ ಟಚಿಂಗ್ ಆಗ್ಬಾರ್ದು. ಅವ್ರ ಅಪ್ಪನ ಕಡೆ ಟಚಿಂಗ್ ಟಚಿಂಗ್ ಆ ಕಡೆ ಅದ.
ಟಚಿಂಗ್ ಆಗ್ಬಾರ್ದು.
ಭೂಮಿ ಆಗಿರಬಾರ್ದು ನಿನಗೆ.
ಹೌದು, ಖರೆ.
ಹಾ, ಬಿಟ್ಟಿಲ್ಲ
ನಾನು ಅವಂಗ ಬಿಟ್ಟಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಬಾ, ಹರಿ ಬ್ರಹ್ಮದಗಳು ಬಿಟ್ಟಿಲ್ಲ.
ಪ್ರತಿ ಒಂದು 84 ಲಕ್ಷ ಜೀವರಾಶಿ
ಹಾ,
ಹೌದು
ಹುಟ್ಟಿದ ತಕ್ಷಣ ಕಣ್ಣು ತೆರೆದು ನೋಡುದತ್ತ ಭೂಮಿ ತಾಯಿನ ಬಿಟ್ರ 9 ತಿಂಗಳ ಗರ್ಭದೊಳಗೆ ಇಟ್ಟುಕೊಂಡ ಜನ್ಮ ಕೊಟ್ಟ ತಾಯಿ ನನ್ನ
ಹೌದು,
ತಾಯಿನೇ ದೇವ್ರಲ್ಲೇ
ಅಪ್ಪನ ನೋಡಂಗಿಲ್ಲ ಅದ.
ಇಲ್ಲ ಇಲ್ಲ ಇಲ್ಲ.
ಇಲ್ಲ.
ಇವ ಅಪ್ಪ ಒಳಗಿರಂಗಿಲ್ಲ, ಇವನೇನ್ ನೋಡ್ತೈತಿ?
ಎಲ್ಲಿ ಎಲ್ಲಿ ನೋಡ್ತದದು?
ಇವ ಸುಡಗಾಡದಾಗಿರ್ತಾನ ಬೂದಿ ಬಡ್ಕೊಂಡು, ಇವ ಅಲ್ಲಿ ಇಕ್ಕಿ ಇಲ್ಲಿ
ಖರೆ
ಹೌದು ಹೌದು ಹೌದು.
ಹೆಂಗ ಸುದ್ದಿದ?
ಆಗುದಿಲ್ಲ ಹಂಗ.
ಅದಕ್ಕೆ ತಮ್ಮ ಈಗೇನ್ ಹೇಳಕತ್ಯಾರೋ ಒಟ್ಟ ಎಲ್ಲ ನನ್ನಿಂದ ಆಗೈತಿನ.
ಹೇಳಿ, ಏನ್ ಹೇಳ್ತಾರೆ?
ಪದ ಏನ್ ಹಾಡೀನಿ?
ಏನ್ ಹೇಳಿದ್ರಿ?
ಗಂಡಿಗೆ ಬೆಳಸು ಪುಂಡ್ರ ಬಂದ್ರ ಜವಾಬ ಆತನದ್ರ
ಆಗಿಲ್ಲ, ಅದು ಆಗಲ್ಲ, ಅದು ಅದಕ್ಕೆ ಹೆಂಗ ಹಾಕದ?
ಅದ್ರ ಜವಾಬು ಒಳಗೆ ಬ್ಯಾರೆ ಐತಿ ಅದ.
ಅದು ದಗದ ಮರ್ಮ ಬೇರೆ ಅದ.
ಅದು ಎಲ್ಲರಿಗೂ ಆಗ್ತತಿ ಲಸ್ಮುನಿ ಇದನು.
ಹಾ.
ಕೌಂದಿ ಯಾವಾರ ಬಿಟ್ಟ ಪುರಾಣ ಮಾತಾಡಿದಿ, ಮುಂದಕ್ಕೆ ಬರ್ತಿ.
ಖರೆ ಅದ.
ಮತ್ತ ನೀ ಕೌಂದಿ ಯಾವಾರದಾಗ ಮಾತಾಡ್ಲತ್ತಿ, ನಿನಗೆ ಯಾರು ಹಳಿಸಿದ ನುಚ್ಚು ನೀಡಂಗಿಲ್ಲ.
ಖರೆ.
ಇಟ್ಟು ಮಾತ್ರ ಬೆಂಕಿ ಜಾಗನ್ಯಾಗ ಕೈ ಎತ್ತಿ ಹೇಳ್ತಾನೆ ನಿನಗ.
ಖರೆ.
ಹೌದು ಹೌದವ್ವ.
ಹಳಿಸಿದ ನುಚ್ಚು ನೀಡಂಗಿಲ್ಲ, ನೀ ಬರೇ ತೆಳಗ ಮ್ಯಾಲ ಅಂದೆ ಅಂದ್ರ.
ಅಂತ.
ಹೌದು.
ನಡಿ.
ಖರೆ.